ಅಮ್ಮ, ಅಮ್ಮ, ಸುಸ್ತಾಗಿ ಮಲಗಿದೀಯನಮ್ಮ? ಮಲಗಮ್ಮ, ಚೆನ್ನಾಗಿ ಮಲಗಮ್ಮ, ಯಾವ ಚಿಂತೆ ಇಲ್ಲದೆ ಹಾಯಾಗಿ ಮಲಗಮ್ಮ. ಚೆನ್ನಾಗಿರು.
ಶಿವು,
ಏನಮ್ಮ ವಿಶ್ರಾಂತಿ ತಗೋತಾ ಇದೀಯಾ? ಸೂರ್ಯನಿಗೆ ವಿಶ್ರಾಂತಿ ಇದೆ, ಹಗಲು ಉದಯಿಸಿದ್ರೆ ಸಾಯಂಕಾಲ ಅಸ್ತಮಯ ಆಗ್ತಾನೆ. ಚಂದ್ರನಿಗೂ ವಿಶ್ರಾಂತಿ ಇದೆ, ಸಾಯಂಕಾಲ ಬಂದ್ರೆ ಹಗಲು ಹೊರಟೋಗ್ತಾನೆ. ಆದ್ರೆ ಅಮ್ಮನಿಗೆ ವಿಶ್ರಾಂತಿ ಇಲ್ಲಮ್ಮ. ಅದೇ ನಮ್ಮ ಸೃಷ್ಟಿ. ನೀನೇನೋ ನೆಮ್ಮದಿಯಾಗಿ ಮಲಗಿದ್ಯಾ? ಹೌದು ಬಿಡು, ನಿನಗೇನು ಜವಾಬ್ದಾರಿನ ಕರ್ತವ್ಯನ ಏನು ಇಲ್ವಲ್ಲ ಅಮ್ಮ. ತಾಯಿ ತಂದೆ ಗುರು ದೈವ ಅಂತಾರೆ. ಈ ಪ್ರಪಂಚದಲ್ಲಿ ಅತಿ ಸಿಹಿಯಾದದ್ದು ತಾಯಿ ಪ್ರೀತಿ ಅಂತಾರೆ. ಈ ಭೂಮಿ ಮೇಲೆ ಕಾಲಿಟ್ಟ ತಕ್ಷಣ ಬಾಯಿ ತುಂಬಾ ಅಮ್ಮ ಅಂತ ಕರೀತಾರೆ. ಅಂತ ಪವಿತ್ರವಾದ ತಾಯಿ ಸ್ಥಾನದಲ್ಲಿರೋ ನೀನು ನನಗೆ ಏನಮ್ಮ ಮಾಡಿದ್ಯಾ? ಜನ ನನ್ನನ್ನ ಥೂ ನಿನ್ನ ಅಮ್ಮನ್ ಅನ್ನೋ ಪರಿಸ್ಥಿತಿಗೆ ತಂದೆ. ನಿನ್ನ ಗರ್ಭದಲ್ಲೇ ನನ್ನ ಸಾಯಿಸಿದ್ದಿದ್ರೆ
ಶಿವು,
ಆ ಸ್ವರ್ಗದಲ್ಲಿ ನೆಮ್ಮದಿಯಾಗಿರ್ತಿದ್ದೆ.
ಶಿವು, ಶಿವು, ಯಾಕಪ್ಪ ನನ್ನ ಹೊಟ್ಟೆ ಉರಿಸ್ತಾ ಇದೀಯಾ? ನಿನ್ನೆ ಪರಿಸ್ಥಿತಿ ನೋಡಿದ್ರೆ ನನ್ ಕರುಳು ಕಿತ್ತು ಬರ್ತಾ ಇದೆ. ನಾನು ಯಾವ ತಾಯಿನೂ ಮಾಡ್ದಂತ ತಪ್ಪು ಮಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು.
<laughs> ನಾನ್ ನಿನ್ನ ಕ್ಷಮಿಸಬಹುದು, ಆದ್ರೆ ನನ್ನ ಎದೆಯಲ್ಲಿ ಉರಿತಿರೋ ಬೆಂಕಿನ ಹೇಗೆ ಆರಿಸ್ಕೊಳ್ಳಿ?
ನಿನ್ನೆದೆಲ್ ಉರಿತಾ ಇರೋ ಬೆಂಕಿ ತಾಪ ನನಗ್ ತಾಕ್ತಿದ್ಯಪ್ಪ. ನಾನು ಪದ್ಮವ್ಯೂಹದಲ್ಲಿ ಸಿಕ್ಕಾಕೊಂಡೆ. ಈ ಅಗ್ನಿ ಪರೀಕ್ಷೆಯಲ್ಲಿ ಪ್ರತಿಯೊಂದು ಕ್ಷಣನು ಸುಡ್ತಾ ಇದ್ದೀನಿ. ಆ ಕಡೆ ಸಾಯೋಕ್ಕೂ ಆಗದೆ, ಈ ಕಡೆ ಬದುಕೋಕ್ಕೂ ಆಗದೆ ನರಳ್ತಾ ಇದ್ದೀನಪ್ಪ, ನರಳ್ತಾ ಇದ್ದೀನಿ.
ಅಮ್ಮ ಅಳ್ಬೇಡಮ್ಮ, ಅಳ್ಬೇಡಮ್ಮ. ನೀನ್ ಹತ್ರ ನಾನು ನಗ್ತೀನಿ, ನಾನ್ ನಗ್ತೀನಿ. ಅಳ್ಬೇಡಮ್ಮ, ಅಳ್ಬೇಡ. ನೀನ್ ನಗ್ಬೇಕು, ನೀನ್ ಯಾವಾಗ್ಲೂ ನಗ್ತಾ ಇರ್ಬೇಕು. ದಯವಿಟ್ಟು ದಯವಿಟ್ಟು ನನ್ಗೋಸ್ಕರ ನಗಮ್ಮ, ನಗಮ್ಮ, ನಗು. ಬೇಡಮ್ಮ, ಬೇಡ. ನೀನ್ ನಕ್ರೆ ನಾ ಅಳ್ತೀನಿ. ನಗು ನಗು, ನಾ ಹೋದ್ಮೇಲೆ ಸಂತೋಷವಾಗಿ ನಗು.
ಶಿವ,
ಏಯ್, ನನಗೆ ನನ್ನ ಪ್ರೆಸ್ಟೀಜ್, ನನ್ನ ಇಮೇಜ್, ನನ್ನ ಪೋಸ್ಟ್, ನನ್ನ ಪವರ್ ಮುಖ್ಯ. ಅದಕ್ಕಿಂತ ಜಾಸ್ತಿ ನನ್ನ ಸ್ಟೇಟಸ್ ಮುಖ್ಯ. ಅದಕ್ಕೋಸ್ಕರ ನಾನು ಏನ್ ಮಾಡೋದಕ್ಕೂ ಸಿದ್ಧ. ಹಾ, ಅವನು ಯಾರು? ಅವನ ಯೋಗ್ಯತೆ ಏನು? ಅವನ ಅವನ ನೆರಳು ನನ್ನ ಮನೆ ಅಂಗಳದಲ್ಲಿ ಬೀಳ್ಕೊಡ್ದು. ಹಾ, ಬೀಳ್ಕೊಡ್ದು.
ಯಾಕ್ರಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ?
ಏ, ನನ್ನ ಎದುರು ಹಾಕೊಂಡು ನನಗೆ ಸವಾಲಾಗಿದ್ದು ನನ್ನ ಹೆಸರನ್ನ ಹಾಳು ಮಾಡ್ತಾ ಇದ್ದಾನೆ, ಹಾಳು ಮಾಡ್ತಾ ಇದ್ದಾನೆ. ಹಾ, ಅವನು ಇಲ್ಲಿ ಬರೋದಕ್ಕೆ ಏನ್ ಅಧಿಕಾರ ಇದೆ? ಏನ್ ಅಧಿಕಾರ ಇದೆ?
ಯಾಕಿಲ್ಲ? ಅವನ್ ಯಾರು? ಈ ಮನೆ ಮಗ. ನಿಮಗವನು ವೈರಿ ಆಗಿರ್ಬೋದು, ನನಗಲ್ಲ. ಅವನ್ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು. ಈ ಸಮಾಜದಲ್ಲಿ ಅವನಿಗೆ ಆದ ಗೌರವ ಇದೆ, ಘನತೆ ಇದೆ.
ಹಾ, ಇದೆ. ಹಾ, ದೊಡ್ಡ ರೋಡಿನ ಪಟ್ಟ ಇದೆ. ಹಾ, ಜನ ಅವ್ರಿಗೆ ಹೆದರ್ಬಹುದು. ರೌಡಿ ಸಾಮ್ರಾಜ್ಯದಲ್ಲಿ ಅವನು ಅಧಿಪತಿ ಆಗಿರ್ಬಹುದು. I don't care, I just don't care. ನನಗೆ ಎದುರಾದವ್ರನ್ನ ನಾನು ಸುಮ್ಮನೆ ಬಿಟ್ಟಿಲ್ಲ, ಬಿಡೋದು ಇಲ್ಲ.
ಏನ್ರಿ ಮಾಡ್ತೀರಾ?
ಏಯ್, ಏನು ನನಗೆ ನನಗೆ ಎದುರು ಕೊಡ್ತೀಯಾ ಧನರಾಜ್ಗೆ? ಏಯ್, ನೀನು ಅವ್ರಿಗೆ ಜನ್ಮ ಕೊಟ್ಟಿದ್ದ ತಪ್ಪಿಗೆ ನಿನ್ನ ಜೀವಂತ ಬಿಟ್ಟಿದ್ದೀನಲ್ಲ, ಅದ್ ನನ್ ತಪ್ಪು ಕಣೆ, ನನ್ ತಪ್ಪು. ಹೋಗು.
ನಿಮ್ ಮಗ ರಕ್ತ ಕೊಡದೆ ಇದ್ದಿದ್ರೆ ನೀವು ಉಳಿತಾ ಇರ್ಲಿಲ್ಲ. ನನ್ನಂತ ಪಾಪಿ ತಾಯಿಗೆ ನೀನ್ ಯಾಕಪ್ಪ ರಕ್ತ ಕೊಟ್ಟು ಉಳಿಸ್ಕೊಂಡೆ?
ನಾನ್ ನಿನ್ ರಕ್ತ ಹಂಚಿಕೊಂಡು ಹುಟ್ಟಿರೋನು. ನನ್ ಮೈಯಲ್ಲಿ ಹರಿತಾ ಇರೋದು ನಿನ್ ರಕ್ತ. ಅದನ್ನ ನಿನಗೆ ವಾಪಸ್ ಕೊಟ್ಟಿದ್ದೀನಿ ಅಷ್ಟೇ.
ನಾನು ಹೆತ್ತ ಮಕ್ಕಳಿಗೆ ನಾನೇ ದ್ರೋಹ ಮಾಡ್ಬಿಟ್ಟೆ. ನನ್ನಂತವಳು ಬದುಕಿರ್ಬಾರ್ದು.
ಯಾಕಮ್ಮ ಹೀಗೆಲ್ಲ ಮಾತಾಡ್ತಾ ಇದೀಯಾ? ನೀನ್ ನೂರು ವರ್ಷ ಬದುಕಿರ್ಬೇಕು, ಅದೇ ನನ್ನ ಆಸೆ.
ಶಿವು, ಶಿವು, ಬಾಮ್ಮ ಇಲ್ಲಿ. ನಿಮ್ಗಳ ಜೊತೆ ಬದುಕೋ ಅದೃಷ್ಟ ಯಾವಾಗ ಬರುತ್ತೋ, ಅಲ್ಲಿವರೆಗೂ ನಾನ್ ಬದುಕಿರ್ತೀನೋ, ಆ ಶಿವನ್ ಪಾದ ಸೇರ್ಕೋತೀನೋ.
ಅತ್ತೆ, ಹಾಗೆಲ್ಲ ಮಾತಾಡ್ಬೇಡಿ, ಎಲ್ಲ ಒಳ್ಳೇದಾಗುತ್ತೆ.
ಲೋ ಗಿಡಿ ಗಿಡಿ, ಏನಲ್ಲೋ ಎ ಸಿ ಹಾಕ್ಬಿಟ್ಟು ಇಷ್ಟೊಂದು ಜಡಿತಾವ್ರೆ?
ಏನೋ ಚಳಿ ನಮ್ಮಮ್ಮ, ಹೋಗೋ ಟೈಮ್ ಬಂದಿರ್ಬೇಕು ಅಲ್ವಾ?
ಊದು ಮಚ್ಚಿ. ಹ್ಮ್.
ಹೌದು ಸರ್, ನೀವೆಲ್ಲ ಸ್ಕೂಲ್ ಮಕ್ಕಳ ತರ ಕೂತಿದ್ದೀರಾ, ಏನ್ ವಿಶೇಷ?
ಇದೇನ್ ಕಲಾಸಿಪಾಳ್ಯಂ ಚಾಕ್ನ ಅಂಗಡಿ ಅಂತ ತಿಳ್ಕೊಂಡಿದ್ಯಾ? ಸಿ ಎಂ ಪರ್ಸನಲ್ ಚೇಂಬರ್, ಸ್ವಲ್ಪ ಡಿಸಿಪ್ಲಿನ್ ಮೇಂಟೈನ್ ಮಾಡೋದ್ ಕಲ್ತ್ಕೋ.
ಸರಿ,
ಹೌದು, ನಾನು ಆವಾಗಿಂದ ನೋಡ್ತಾನೆ ಇದ್ದೀನಿ, ನೀನೇನ್ ಕೋಲಾರದ ಗಣಿ ಚಿನ್ನ ಆಗದಂಗ ಅಗಿತಾ ಇದೆಯಲ್ಲ, ಏನಿದೆ ಅಲ್ಲಿ?
ಚಿನ್ನ ಇದೆ, ಗೋಲ್ಡ್ ಚೈನ್ ಮಾಡ್ಸ್ಕೊತ್ಯಾ?
ಅವನ ಕೇಳು.
ಹಚ್ಕೊಮಮ್ಮ.
ನಾನು ಒಂದು ತಿಂಗಳು ಫಾರಿನ್ ಟೂರಲ್ಲಿದ್ದೆ. ನಿಮ್ಮಲ್ಲಿ ಯಾರಾದ್ರೂ ಒಬ್ರು ನನ್ನ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರ? ಹ್ಮ್ ಹ್ಮ್ ಯಾರು ಮಾಡ್ಲಿಲ್ಲ. ಅದು ಹಾಳಾಗಿ ಹೋಗ್ಲಿ. ಈ ಒಂದು ತಿಂಗಳಲ್ಲಿ ನೀವು ಕಡದು ಗುಡ್ಡೆ ಹಾಕಿದ್ದೇನು?
ಸರ್, ಎಲೆಕ್ಟ್ರಿಸಿಟಿ ರೇಟ್ ನ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದೀವಿ.
ಅದೊಂದೊಂದು ಜಾಸ್ತಿ ಮಾಡಿದ್ರೆ ನಾವು ಉದ್ಧಾರ ಆಗ್ಬಿಡ್ತೀವ. ಅದನ್ನ ಕೂತ್ಕೊಳ್ಳ.
ನನ್ನ ಮನಿ ಇಂಟರ್ನ್ಯಾಷನಲ್ ಲೆವೆಲ್ಲಿ ರೊಟೇಟ್ ಆಗ್ಲಿಲ್ಲ ಅಂದ್ರೆ ನಿಮ್ಗಳ ಬಾಡಿನ ರೊಟೇಟ್ ಮಾಡ್ಬಿಡ್ತೀನಿ. ನಿಮ್ಗಳ ಫೇಸ್ ಕಟ್ ನೋಡಿ ವಿಶ್ವಾಸ ಮತ ಹಾಕಿದ್ರ ಮಿನಿಸ್ಟರ್ ಆಗೋದಕ್ಕೆ.
ಇವ್ರು ಕೊಟ್ಟಿ ಸೂಟ್ ಕೇಸ್ ನೋಡಿ ಎಂ ಎಲ್ ಎಗಳು ನಿಮ್ಗೆ ಬೆಂಬಲ ಕೊಟ್ಟರು, ನೀವು ಮಿನಿಸ್ಟರ್ ಪೋಸ್ಟ್ ಬಂದಿದ್ದೀರಾ ಅಷ್ಟೇ.
Money is important. ಯಾವ ಯಾವ ಸ್ಕೀಮಲ್ಲಿ ದುಡ್ಡು ಹೊಡೆದು ಖಜಾನೆ ತುಂಬಿಸ್ಬೇಕು ಅಂತ ನಿಮ್ಗಳಿಗೆ ನಾನು ಹೇಳ್ಕೊಡ್ಬೇಕಾ?
ದುಡ್ಡಿನ ಪ್ರಶ್ನೆ ಆಗಿರ್ಲಿ, ಜನ ಕ್ಯಾಕಸ್ ಹೋಗಿತಾ ಇದಾರೆ.
ದಿನೇ ದಿನೇ ಕ್ರೈಮ್ ಜಾಸ್ತಿ ಆಗ್ತಿದೆ. ಈ ಸರ್ಕಾರ ಸರಿಯಾಗಿ ಕ್ರಿಮಿನಲ್ಸ್ ನ ಮಟ್ಟ ಹಾಕ್ತಿಲ್ಲ ಅಂತ ಪಬ್ಲಿಕ್ ನಮ್ ಡಿಪಾರ್ಟ್ಮೆಂಟ್ ಗೆ ಅಪೋಸ್ ಆಗಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇದನ್ನ ಹೇಗಾದ್ರೂ ಮಾಡಿ ಮಟ್ಟ ಹಾಕ್ತಾ ಇರ್ಬೇಕು ಸರ್. ಓಯ್ ನನ್ನ ಮಗನೇ, ಸರ್ಕಾರ ನಡೀತಿರೋದೇ ಲಾಂಗು ಫರ್ಲಾಂಗ್ ಇಂದ. ಆ
ಲೈ, ಸಿಕ್ಕಾಪಟ್ಟೆ ಜಾಸ್ತಿ ಆವತ್ತು ಕಣ ನಿಂದು. ಸ್ವಲ್ಪ ಬಿಲ್ಡಿಂಗ್ ಮುಚ್ಕೊಂಡು ಕೂತ್ಕೊಂತೀಯಾ? ಇಲ್ಲ ಅಂದ್ರೆ ಅಂಟ್ ಕುಯ್ದು ಬಿಡ್ತೀನಿ. ನಾವೇನೋ ಚಳಿ ಅಂತ ಒದ್ದಾಡ್ತಾ ಇದ್ರೆ ಇವನು ಓಡುವರಾಗಿರೋ ತರ ನಿಗಿರ್ತಾವನೆ ಅಲ್ವೇನೋ ಮಚ್ಚಿ?
ಹೌದಾ ಮಾಮ?
ರೌಡಿಗಳ ಆಧಾರದ ಮೇಲೆ ನಾನು ಈ ಸ್ಟೇಟಸ್ ರೀಚ್ ಆಗಿರೋದು. ನಾಳೆ ಅವರು ಜೈಲಲ್ಲಿ ಬಾಯಿ ಪಡ್ಕೊಂಡ್ರೆ ನಾನು ಇನ್ಫ್ಲೂಯೆನ್ಸ್ ಮಾಡಿ ಅವ್ರನ್ನ ಬಿಡಿಸ್ಬೇಕು. ವಿರೋಧ ಪಕ್ಷದವರು ಸಿಕ್ಕಿದ್ರು ಸಾಕು ಅಂತ ಕಾಯ್ತಾ ಇರ್ತಾರೆ. ಅವ್ರಿಗೇನಾದ್ರೂ ಗೊತ್ತಾದ್ರೆ ನನ್ನ ಗತಿ ಏನಾಗ್ಬೇಕು
ನಿಮ್ಮಂತವರೇ ಈ ರೀತಿ ಹೇಳಿದ್ರೆ ದೇಶದ ಗತಿ ಏನ್ ಸರ್?
ನೋಡ್ರಿ. ದೇಶನ ಉದ್ಧಾರ ಮಾಡೋದಕ್ಕೆ ನಾನು ಮಹಾತ್ಮ ಗಾಂಧಿ ಅಲ್ಲ. ಇರೋ ಐದು ವರ್ಷದಲ್ಲಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋದು ಬಿಟ್ಟು ನಿಮ್ಗಳ ತರ ರಾತ್ರೋರಾತ್ರಿ ಸತ್ಯ ಹರಿಶ್ಚಂದ್ರ ಆಗೋದಕ್ಕೆ ಹೊರಟ್ರೆ ನಾನು ಸ್ಮಶಾನದ ಬಾಳ್ಕಾಗತ್ತೆ ಅಷ್ಟೇ.
ಏನ್ರಿ ಪವರ್ ಆಫ್ the government? ನೀನು ಸಿಎಂ ಆದ ಮಾತ್ರಕ್ಕೆ ಯಾರನ್ನ ಏನ್ ಬೇಕಾದ್ರೂ ಮಾಡಬಹುದು ಅಂದ್ಕೊಂಡಿದೀಯಾ? ನೀನೇನು ದೊಡ್ಡ ಪೊಲಿಟಿಕಲ್ ಕಿಂಗ? ಇದು ವಿಧಾನಸೌಧ, ಪವಿತ್ರವಾದ ದೇವಾಲಯ. ಇದೇನು ನಿನ್ನ ಕ್ರಿಮಿನಲ್ ಬ್ರಾಂಚ್ ಹಾಲ್ ಅಂದ್ಕೊಂಡಿದೀಯಾ? ಇಂಥ ಕಿತ್ತೋದ ರೌಡಿಗಳನ್ನು ಕೂರಿಸ್ಕೊಂಡು ಮೀಟಿಂಗ್ ಮಾಡೋಕೆ?
ಏಯ್
ಹ್ಮ್ ನಿನ್ನಂಥವರು ಈ ಪದವಿಯಲ್ಲಿ ಇರೋದಕ್ಕೆ ಜನ ಪೊಲಿಟಿಷಿಯನ್ ಲೋಫರ್ ಅಂತ ಕರೀತಾ ಇರೋದು.
ಏಯ್ ಎಷ್ಟು ಧೈರ್ಯ ನಿನಗೆ? ನಮ್ ಜಾಗಕ್ಕೆ ಬಂದು ನಮ್ ಮುಂದೆನೆ ನಮ್ ಸಿ ಎಂ ನ ಬಾಯಿ ಬಂದ ಮಾತಾಡ್ತಾ ಇದ್ಯಾ? ಯಾರು ನಿನ್ನ ಒಳಬಿಟ್ಟವರು?
ಏಯ್ ಸುಮ್ನೆ ಕೂತ್ಕೊಳ್ರು. ಇವತ್ ಮಂಗಳವಾರ, ಕಿರಿಕ್ ಮಾಡ್ಕೋಬೇಡಿ. ಮೊದ್ಲಿನಿಂದ ಎಸ್ಕೇಪ್ ಆಗೋಣ.
ನೀನೇನಲ್ಲ ಮಾತಿ ಮುಂಚೆ ಓಡಕ್ಕೆ ಸ್ಕೀಮ್ ಆಗ್ತೀಯಾ?
ನಿಮಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನೂ ಇಲ್ವಾ? ಈ ಖಾದಿಗೆ ಬೆಲೆ ಬೇಡ್ವಾ? ಇಂಥವರನ್ನ ಎದುರಿಸಿ ನಿಮ್ ಕರ್ತವ್ಯಕ್ಕೆ ದ್ರೋಹ ಮಾಡದೆ ಸರ್ಕಾರ ನಡೆಸೋ ಯೋಗ್ಯತೆ ಇಲ್ಲ ಅಂದ್ಮೇಲೆ ನೀವು ಹಾಕೊಂಡಿರೋ ಈ ಖಾದಿ ಬಿಚ್ಬಿಡಿ.
ಏಯ್, ವಿದೌಟ್ my concern ನನ್ನ ಚೇಂಬರ್ ಬಂದಿದ್ದು ಮೊದಲನೇ ತಪ್ಪು. ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾ ಇರೋದು ಎರಡನೇ ತಪ್ಪು. ಇಲ್ಲಿವರೆಗೂ
ಇಲ್ಲಿವರೆಗೂ ನಿನ್ನ ಸುಮ್ಮನೆ ಬಿಟ್ಟಿರೋದು ನನ್ನ ಮೂರನೇ ತಪ್ಪು.
ನನ್ನ ತಪ್ಪು ಒಪ್ಕೊಂಡು ಹೇಳೋದಕ್ಕೆ ನೀನ್ ಯಾರೋ?
ನಾನ್ ಯಾರ?
ನಾನ್ ಯಾರು ಅಂತ ನನಗೆ ಜನ್ಮ ಕೊಟ್ಟ ನನ್ನ ತಾಯಿನ ಕೇಳು, ನನ್ನನ್ನ ಈ ಪರಿಸ್ಥಿತಿಗೆ ತಂದ ನನ್ನ ತಂದೆನ ಕೇಳು. ಇಲ್ಲ, ಇನ್ನೂ ಅರ್ಥ ಆಗ್ಲಿಲ್ಲ ಅಂದ್ರೆ ನಿಮ್ಮ ಪೊಲಿಟಿಕಲ್ ಸಿಸ್ಟಮ್ನ ಕೇಳು. ಧನ್ರಾಜ್, ಜಾಸ್ತಿ ಆಯ್ತು, ತುಂಬಾ ಜಾಸ್ತಿ ಆಯ್ತು. ನೀನು ತಾಳಿ ಕಟ್ಟಿದೀಯಾ ಅಂದ ಮಾತ್ರಕ್ಕೆ ನಮ್ಮಮ್ಮ ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ. ಇನ್ನೊಂದ್ ಸಾರಿ ನಮ್ಮಮ್ಮನಿಗೆ ಏನಾದ್ರೂ ಒಂದೇ ಒಂದು ಸ್ಕ್ರಾಚ್ ಆದ್ರೂ ನೀನು ಸ್ಕ್ರಾಪ್ ಆಗೋಗ್ತೀಯ. This is the last warning.